Hi everyone, welcome back to the channel Nandana Creations. Friends, ಇವತ್ತೊಂದು simple border krosha kuchu design ತೋರಿಸ್ತಾ ಇದ್ದೀನಿ. ವಿತ್ ಕುಚ್ಚುನೇ ತೋರಿಸ್ತಾ ಇರೋದು. ಸೊ ವಿತೌಟ್ ಕುಚ್ಚುನು ಇದನ್ನು ಹಾಕೋಬೋದು, ಜಸ್ಟ್ ಸಿಂಗಲ್ ಸ್ಟೆಪ್ ಡಿಸೈನು. ಇದು ಕಲರ್ ಕಾಂಬಿನೇಷನ್ ನೋಡಿ, peach pink, tomato colour peach pink with grey combination. So ಇದಕ್ಕೆ ನೀಡಲ್ ನಂಬರ್ ಟೆನ್ ಅಥವಾ ಲೆವೆನ್ ಯಾವ್ದಾದ್ರು ತೊಗೋಬೋದು. ಆ್ಯಸ್ ಯೂಶುವಲ್ ಆರೇಳೆ ದಾರ. ಸ್ಟಾರ್ಟಿಂಗು ನೀಡಲ್ನ ಹಾಕಿ ಆ ದಾರನ ತೊಗೊಂಡು ಬಂದು ಒನ್ ಟೈಮ್ ಸಿಂಗಲ್ ಕ್ರೋಶೆ ಮಾಡ್ತೀನಿ. One time single crochet, one or two times single crochet ಸ್ಟಾರ್ಟಿಂಗೇ ಮಾಡ್ಕೋಬೇಕು. Two times single crochet, single crochet ಮಾಡಿ ಫೈವ್ ಚೈನ್ಸ್ನ ಹಾಕ್ಕೊಳ್ಳೋಣ. ಫೋರ್ ಫೈವ್ ಫೈವ್ ಚೈನ್ಸ್ನ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳೋಣ. Single crochet. So starting two chain ಹಾಕಿದ್ದೀನಿ, ಫೈವ್ ಚೈನ್ ಹಾಕಿದ್ದೀನಿ ಫ್ರೆಂಡ್ಸ್. ಸೊ ಮತ್ತೆ ಎರಡು ಸಿಂಗಲ್ ಕ್ರೋಶೆ ಮಾಡಿದ್ದೀನಿ, ಸಾರಿ ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶೆ. ಮತ್ತು ಅಲ್ಲಿಂದ ಡೈರೆಕ್ಟಾಗಿ ಟೂ ಚೈನ್ಸ್ನ ಹಾಕೋತಾ ಇದ್ದೀನಿ. ಇದು ಕುಚ್ಚು ಕಟ್ಟಿ ಎರಡು ಸಿಂಗಲ್ ಕ್ರೋಶೆ ಆದ ತಕ್ಷಣ ಟೂ ಚೈನ್ಸ್ ಹಾಕೋಬೇಕು. ಸ್ವಲ್ಪ ದಾರ ಮೇಲೆ ಮಾಡಿ ಒಂದು ಬಿಗ್ ಸೈಜ್ ಬೀಡ್ ತೊಗೊತಾ ಇದ್ದೀನಿ. ಇದು five M M friends, four M M bead ಕೂಡ ನೀವು ತೊಗೋಬೋದು. So big size bead bead lock ಮಾಡ್ಕೊಳ್ಳೋಣ. ಫಸ್ಟು ಟೂ ಚೈನ್ ಹಾಕಿದ್ದೀನಿ, ಒಂದು ಬೀಡನ್ನ ಬೀಡ್ ಲಾಕ್ ಮಾಡ್ಕೊಂಡಿದ್ದೀನಿ. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಒಂದು ಪಾಯಿಂಟ್ ಒಳಗಡೆಗೆ ಲಾಕ್ ಮಾಡ್ಕೊಳ್ತೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಒಂದು ಪಾಯಿಂಟ್ ಒಳಗಡೆಗೆ ಲಾಕ್ ಮಾಡ್ಕೊಳ್ಳಿ. ಸೊ ಈ ಥರ ಇದೆ ಅಲ್ವಾ. ಇವಾಗ ಅಲ್ಲಿಂದ ಫೋರ್ ಚೈನ್ಸ್ನ ಹಾಕ್ಕೊಳ್ಳೋಣ. ತ್ರೀ, ಇನ್ನೂ ಒಂದು ಚೈನ್ ಹಾಕ್ಕೊಳ್ಳೋಣ. ಇದು ಬಿಗ್ ಬೀಡ್ ಇದೆ ಅಲ್ವಾ, ಒಂದು ಚಿಕ್ಕ ಬೀಡಾದರೆ ನೀವು ತ್ರೀ ಚೈನ್ ಸಾಕಾಗತ್ತೆ. ಬಿಗ್ ಸೈಜ್ ಅಂದರೆ ಫೋರ್ ಚೈನು. ಸ್ವಲ್ಪ ಡಿಸೈನ್ ಈ ಥರ ಸೀರೆನ ಟರ್ನ್ ಮಾಡ್ಕೊಳ್ಳೋಣ. ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡು ಟರ್ನ್ ಮಾಡಿಕೊಂಡು. ಸೊ ಇಲ್ಲಿ ನೋಡಿ, ಟೂ ಚೈನ್ಸ್ ಹಾಕಿದ್ದೆ ಅಲ್ವಾ ಫ್ರೆಂಡ್ಸ್, ಅಲ್ಲೇ ನೀಡಲ್ಲಿ ಹಾಕಿ ದಾರನ ತಂದು ಲಾಕ್ ಮಾಡ್ಕೊಳ್ತೀನಿ. ಬೀಡ್ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ತೀನಿ ಅಷ್ಟೇ. ಇವಾಗ ಆ ಸ್ಯಾರಿನ ಟರ್ನ್ ಮಾಡ್ಕೊಳ್ಳೋದು. ಬೇಕಾದರೆ ಇನ್ನೊಂದು ಮೆಥಡು ತೋರಿಸಿದ್ದೀನಿ ಫ್ರೆಂಡ್ಸ್ ಸೆಕೆಂಡ್ ಬೀಡಲ್ಲಿ, ಅದು ಕೂಡ ಚೆಕ್ ಮಾಡ್ಬೋದು. ಸೊ ಅಲ್ಲಿಂದ ಟರ್ನ್ ಮಾಡಿಕೊಂಡು ಟೂ ಚೈನ್ಸ್ನ ಹಾಕ್ಕೊಳ್ಳೋಣ. ಟೂ ಚೈನ್ಸ್ನ ಹಾಕಿ ನೀಡಲ್ ಮೇಲೆ ದಾರ ಸುತ್ಕೊಳ್ತೀನಿ ಒನ್ ಟೈಮು. ಬೀಡ್ ಕೆಳಗಡೆ ಏನಿದೆ ಫೋರ್ ಚೈನು, ಅದ್ರ ಒಳಗಡೆ ನೀಡಲ್ ಹಾಕಿ ದಾರನ ತಂದು ಎರಡು ದಾರ ಒಂದು, ಎರಡು ದಾರ ಒಂದು, ಆ ಥರ ಮಾಡ್ಕೋಬೇಕು. ಮೂರು ದಾರ ಇರುತ್ತಲ್ವ, ಫಸ್ಟ್ ಎರಡು ದಾರ ಒಂದು, ಮತ್ತೆರಡು ದಾರ ಒಂದು, ಈ ಥರ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗೋಣ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು ಒನ್ ಟೈಮು. ಸೇಮ್ ಗ್ಯಾಪಲ್ಲಿ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡು ದಾರ ಒಂದು, ಎರಡು ದಾರ ಒಂದು, ಈ ರೀತಿ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗ್ತೀನಿ.
ಸೊ ಫೋರ್ ಚೈನ್ ಪೂರ್ತಿ ಫಿನಿಶ್ ಆಗಬೇಕು ಫ್ರೆಂಡ್ಸ್. ಸೆವೆನ್ ಅಥವಾ ಏಯ್ಟ್ ಎಷ್ಟಾದರೂ ನೀವು ತೊಗೋಬೋದು. ಕರೆಕ್ಟಾಗಿ ಫೋರ್ ಚೈನು ಕಂಪ್ಲೀಟಾಗಿ ಡಬಲ್ ಕ್ರೋಶೆ ಫಿಲ್ ಆಗಬೇಕು. ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡು ದಾರ ಒಂದು, ಎರಡು ದಾರ ಒಂದು ಮಾಡ್ಕೋಬೇಕು. ಅದು ಒಂದು ಕಂಬ ಆಗತ್ತೆ, ಒಂದು ಡಬಲ್ ಕ್ರೋಶೆ. ಸೊ ಇತ್ವ ಈ ಥರ ಏಳು ಅಥವಾ ಎಂಟು ಕಂಬಗಳನ್ನ ನಾವು ಮಾಡ್ಕೋಬೇಕಾಗತ್ತೆ. ಇಷ್ಟ ಆಯ್ತಲ್ವಾ? ಏಳು ಅಥವಾ ಎಂಟು ಕಂಬಗಳನ್ನ ಹಾಕಿಬಿಟ್ಟು ಲಾಕ್ ಮಾಡಬಾರ್ದು ಫ್ರೆಂಡ್ಸ್ ಬಟ್ಟೆಗೆ. ಡೈರೆಕ್ಟಾಗಿ ಸ್ವಲ್ಪ ದಾರ ಮೇಲೆ ಮಾಡಿ ಬೀಡನ್ನ ಹಾಕಬೇಕು. ಇದು ಸ್ಲ್ಯಾಂಟಿಂಗ್ ಆರ್ಚ್ ಥರ ಬರುತ್ತೆ ಫ್ರೆಂಡ್ಸ್, ಬಟ್ ಡಿಫ್ರೆಂಟ್ ಲುಕ್ ಕೊಡುತ್ತೆ ನಿಮಗೆ. ಕಂಟಿನ್ಯೂಸ್ ಆಗಿ ಹಾಕಿರೋದು ಹಾಕಿರೋದು ಯಾವ ರೀತಿ ಅಂತ ಗೊತ್ತಾಗೋದಿಲ್ಲ. ಕಂಬ ಆದ ತಕ್ಷಣ ಕಂಟಿನ್ಯೂ ಆಗಿ ದಾರ ಮೇಲೆ ಮಾಡಿ ಬೀಡ್ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡ್ತೀನಿ. ಬೀಡ್ ಲಾಕ್ ಮಾಡಿರೋದನ್ನ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದೇ ಒಂದು ಪಾಯಿಂಟ್ ಒಳಗಡೆಗೆ ಅಥವಾ ಎಲ್ಲಿಗೆ ಬರುತ್ತಲ್ಲ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಆಯ್ತಲ್ವಾ? ಅಲ್ಲಿಂದ ಮತ್ತೆ ಫೋರ್ ಚೈನ್ ಹಾಕ್ಕೊಳ್ಳೋಣ. ಬೀಡ್ ಕೆಳಗಡೆ ನಮಗೆ ಫೋರ್ ಚೈನ್ ಬೇಕಲ್ವಾ? ಸೊ ಇನ್ನೊಂದು ಮೆಥಡ್ ಫ್ರೆಂಡ್ಸ್ ಇದು. ಸ್ವಲ್ಪ ದಾರ ಮೇಲೆ ಮಾಡಿ ಇಲ್ಲಿ ನೋಡಿ ಬೀಡ್ ಪಕ್ಕ ಸಿಂಗಲ್ ಕ್ರೋಶೆಸ್ ಇರುತ್ತೆ ಅಲ್ವಾ, ಅಲ್ಲಿ ನೀಡಲ್ನ ಹಾಕಿ ಆ ದಾರಾನ ಆ ಲೂಪ್ನ ಎಳ್ಕೊಂಡು ಬರಬೇಕು. ಎಳ್ಕೊಬಂದು ಲಾಕ್ ಮಾಡ್ಕೋಬೇಕು. ಆ ರೀತಿ ಆದರೂ ಮಾಡ್ಬೋದು, ಅಂದರೆ ಸ್ಯಾರಿ ಟರ್ನ್ ಮಾಡಿಕೊಂಡು, ಅಥವಾ ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಸೊ ಈ ಥರ ಫಿಕ್ಸ್ ಆದಮೇಲೆ ಫೋರ್ ಚೈನ್ ಲಾಕ್ ಆದಮೇಲೆ ಮತ್ತೆ ಟೂ ಚೈನ್ ಹಾಕ್ತೀನಿ. ನೀಡಲ್ ಮೇಲೆ ದಾರ ಸುತ್ಕೊಂಡು ಒನ್ ಟೈಮು ಫೋರ್ ಚೈನ್ ಒಳಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು, ಎರಡು ದಾರ ಒಂದು, ಈ ರೀತಿ ಡಬಲ್ ಕ್ರೋಶೆ ಮಾಡ್ಕೊಂಡು ಹೋಗ್ತೀನಿ. ಒಂದು seven to eight double crochet fill ಆಗುತ್ತೆ ಕರೆಕ್ಟಾಗಿ. ಆರು ಕಂಬ ಹಿಡಿಸುತ್ತೆ, ತುಂಬ ನೀಟಾಗಿ ಬರುತ್ತೆ ಡಿಸೈನು, ಸ್ಟಿಫಾಗಿ ನೀಟಾಗಿ ಬರುತ್ತೆ. ಸ್ಲ್ಯಾಂಟಿಂಗ್ ಆರ್ಚಸ್ ನಾವು ಯಾವಾಗಲೂ ಕಂಬ ಹಾಕಿಬಿಟ್ಟು ಟೂ ಚೈನ್ ಹಾಕಿ ಮಾಡ್ತೀವಲ್ಲ, ಅದೇ ರೀತಿ ಬೇರೆ ಥರ ಇದು ಬೇರೆ ಮೆಥಡು. ಸೊ ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ಮಾಡ್ಬೋದು ಫ್ರೆಂಡ್ಸ್. ಇದು ನೋಡಿ, ನಾ ಎಂಟು ಕಂಬ ಆದಮೇಲೆ ಒಂದು ಸ್ವಲ್ಪ ದಾರ ಮೇಲೆ ಮಾಡಿ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡ್ಕೊಳ್ತೀನಿ. ಬೀಡ್ ಲಾಕ್ ಮಾಡಿಕೊಂಡು ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಳ್ಳೋಣ. ಮತ್ತು ಇವಾಗ ಫೋರ್ ಚೈನ್, ಮತ್ತು ಇವಾಗ ಫೋರ್ ಚೈನ್ನ ಹಾಕಿ ನೀಡಲ್ನ ಥರ ತೆಗೆದ್ರೆ ಲೂಪಿಂದ ಎಳ್ಕೊಂಡು, ಅಲ್ಲ ಹೋಲಿಂದ ಲೂಪ್ನ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೊಂಡು ಸ್ಯಾರಿನ ಲಾಕ್ ಮಾಡ್ಕೊಳ್ಳೋದು. ಯಾವ ರೀತಿ ಬೇಕಂದರೆ ಆ ಥರ ಮಾಡ್ಬೋದು. ಮತ್ತು ಅಲ್ಲಿ ಟೂ ಚೈನ್ ಸ್ಟಾರ್ಟ್ ಮಾಡಿ ಲಾಕ್ ಆದ ತಕ್ಷಣ ಡಬಲ್ ಕ್ರೋಶನ ಫಿಲ್ ಮಾಡ್ಕೊಂಡು ಹೋಗಬೇಕು friends. Seven to eight double crochet four chain ಗ್ಯಾಪಲ್ಲಿ ಫಿಲ್ ಮಾಡ್ಕೋಬೇಕು. ಈ ರೀತಿ ಪೂರ್ತಿ ಮಾಡಿಕೊಂಡು ಮತ್ತೆ ಕಂಬ ಆದ ತಕ್ಷಣ ಲಾಕ್ ಮಾಡ್ತೀರಾ, ವಿತೌಟ್ ಲಾಕ್ ಬೀಡನ್ನ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡಬೇಕು. ಈ ರೀತಿ ಕಾಣಿಸುತ್ತೆ. ಸೊ ಲಾಕ್ ಆದಮೇಲೆ ಮತ್ತೆ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಪ್ರತಿ ಬೀಡು ನಾನಿಲ್ಲಿ ಫೈವ್ ಬೀಡ್ಸ್ಗೆ ಒಂದು ಕುಚ್ಚು ಆ ಥರ ಪ್ಲೇಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಆದರೂ ಮಾಡ್ಬೋದು, ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಟ್ರೈಟಾಗೆ ಇಟ್ಕೊಂಡು ನಾವು ಲೂಪ್ನ ನೀಡಲ್ನ ತೆಗೆದ್ಬಿಟ್ಟು ಸಿಂಗಲ್ ಕ್ರೋಶೆಯಿಂದ ಎಳ್ಕೊಬೋದು. ಒಟ್ಟಿನಲ್ಲಿ ನಮಗೆ ಬೀಡ್ ಕೆಳಗಡೆ ಫೋರ್ ಚೈನ್ ಬರೋದು ಒಂದಷ್ಟೇ. ಈ ಥರ ಫೈವ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಲಾಸ್ಟಲ್ಲಿ ಯಾವ ಥರ ಲಾಕ್ ಮಾಡೋದು, ಒನ್ ಚೈನ್ ಹಾಕಿ ಎಕ್ಸ್ಟ್ರಾ ಅಥವಾ ಟೂ ಚೈನ್, ಒನ್ ಚೈನ್ ಅಥವಾ ಟೂ ಚೈನ್ ಹಾಕಿ ಒಂದು ಪಾಯಿಂಟ್ ಒಳಗಡೆಗೆ ಲಾಕ್ ಮಾಡ್ಕೊಳ್ತೀನಿ. ಸೊ ಇದು ನಮಗೆ ಕುಚ್ಚು ಕಟ್ಟಕ್ಕೆ ಪ್ಲೇಸ್ ಬೇಕಲ್ವ, ಸೊ ಅದಕ್ಕೆ ಇದನ್ನು ಎಂಡ್ ಮಾಡ್ತೀನಿ ಇಲ್ಲೇ. ವಿತ್ ವಿತೌಟ್ ಕುಚ್ಚು ಅಂದರೆ ನೀವು ಕಂಟಿನ್ಯೂಸ್ ಆಗಿ ಇದೇ ರೀತಿ ಹಾಕ್ಕೊಂಡು ಹೋಗ್ಬೋದು. ಸೊ ಎರಡು ಸಿಂಗಲ್ ಕ್ರೋಶೆ ಮಾಡಿ ಫೈವ್ ಚೈನ್ನ ಹಾಕೋತೀನಿ. ಮತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಇನ್ನೊಂದು ಸಿಂಗಲ್ ಕ್ರೋಶೆ, ಆ ಸೈಡ್ ಎರಡು ಸಿಂಗಲ್ ಕ್ರೋಶೆ, ಈ ಸೈಡ್ ಎರಡು ಸಿಂಗಲ್ ಕ್ರೋಶೆ, ಆ ಥರ ಕುಚ್ಚು ಆ ಸೈಡ್ ಈ ಸೈಡು. ಮತ್ತು ಅಲ್ಲಿಂದ ಸ್ವಲ್ಪ ಟೂ ಚೈನ್ಸ್ನ ಹಾಕಿಬಿಟ್ಟು ಸ್ಟಾರ್ಟ್ ಮಾಡ್ಕೋಬೇಕು. ನಾವು ಯಾವಾಗ ಕುಚ್ಚು ಕಟ್ಟಕ್ಕೆ ಫೈವ್ ಚೈನ್ಸ್ ಮಾಡ್ತೀವೋ ಅಲ್ಲಿ ಸಿಂಗಲ್ ಕ್ರೋಶೆ ಆದ ತಕ್ಷಣ ಟೂ ಚೈನ್ಸ್ ಹಾಕಿ ಸ್ಟಾರ್ಟ್ ಮಾಡಬೇಕು. ಲಾಸ್ಟಲ್ಲೂ ಅಷ್ಟೇ ಕ್ರೋಶೆ ಎಲ್ಲ ಸ್ಲ್ಯಾಂಟಿಂಗ್ ಆರ್ಚ್ ಆದಮೇಲೆ ಟೂ ಚೈನ್ ಹಾಕಿನೇ ಎಂಡ್ ಮಾಡಬೇಕು. ಸೊ ಈ ರೀತಿ ಸ್ಟಾರ್ಟಿಂಗು ಎಂಡಿಂಗು ಒಂದೇ ಥರ ಬರಲಿ ಅಂತ ಫೋರ್ ಚೈನ್ ಹಾಕಿದ್ದೀನಿ. ಸೊ ಇಲ್ಲಿ ದಾರಾನ ಎಳ್ಕೊಂಡು ಬಂದು ಈವನ್ ಸಿಂಗಲ್ ಕ್ರೋಶೆಗೂ ಲಾಕ್ ಮಾಡ್ಕೋಬೋದು, ಅಗಲ ಬಂದುಬಿಡುತ್ತೆ. ಸ್ವಲ್ಪ ಪುಟ್ಟದಾಗಿ ಬರಬೇಕಂದ್ರೆ ನೀವು ಈ ಥರನೇ ಮಾಡ್ಕೊಳ್ಳಿ. ಅದು ಕೂಡ ಫುಲ್ಲು ನಾಲ್ಕು ಕಂಬಗಳನ್ನ ಫಿಲ್ ಮಾಡ್ಕೊಂಡು ಹೋಗಬೇಕು. ಸೊ ಮತ್ತೆ ಡಬಲ್ ಕ್ರೋಶಸ್ನ ಫಿಲ್ ಮಾಡ್ಕೊಂಡು ಹೋಗೋದು ಫ್ರೆಂಡ್ಸ್. ಈವನ್ ದೊಡ್ಡ ಸೈಜ್ ಬೇಕಂದರೆ ನೀವು ಟ್ರಿಪಲ್ ಕ್ರೋಶಕ್ಕೂ ಸಹ ಕೂಡ ಯೂಸ್ ಮಾಡ್ಕೋಬೋದು. ಒಟ್ಟು ಐದು ಸ್ಲ್ಯಾಂಟಿಂಗ್ ಆರ್ಚಿಗೆ ನಾನು ಒಂದು ಕುಚ್ಚನ್ನ ಪ್ಲೇಸ್ ಬಿಟ್ಟಿದ್ದೀನಿ. ಈ ರೀತಿ ಕಾಣಿಸುತ್ತೆ, ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ, ನೀವು ಯಾವ ರೀತಿ ಹಾಕ್ತೀರಾ ಅಂತ ಗೊತ್ತಾಗೋದಿಲ್ಲ. ಸೊ ಅಷ್ಟು ಚೆನ್ನಾಗಿ ಬರುತ್ತೆ ಡಿಸೈನು.
ಸೊ ನೀವು ಟ್ರೈ ಮಾಡ್ಬೋದು, ಬಿಗಿನರ್ಸ್ ಕೂಡ ಟ್ರೈ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಫೈವ್ ಬೀಡ್ಸ್ ಸ್ಲ್ಯಾಂಟಿಂಗ್ ಆರ್ಚಸ್ಗೆ ಒಂದು ಕುಚ್ಚು ಮಾಡಿದ್ದೀನಿ. ಬೇಕಂದರೆ ಪ್ಲೇ ಇದು ಕುಚ್ಚು ಪ್ಲೇಸ್ ಇನ್ನು ಗ್ಯಾಪ್ ಕಡಿಮೆ ಇರಬೇಕಂದ್ರೆ ನಾಲ್ಕಕ್ಕೆ ಮೂರಕ್ಕೆ ಆರ್ಚನ್ನ ಎಂಡ್ ಮಾಡ್ಕೋಬೋದು. ಇಲ್ಲ ಇದೇ ರೀತಿ ಇನ್ನೂ ಕುಚ್ಚು ಕಡಿಮೆನೇ ಇರಲಿ ಅಂದರೆ ಇನ್ಕ್ರೀಸ್ ಮಾಡ್ಕೋಬೋದು, ಇಲ್ಲಾಂದರೆ ವಿತೌಟ್ ಕುಚ್ಚು ಹಾಕೋಬೋದು ಫ್ರೆಂಡ್ಸ್. ಕಂಟಿನ್ಯೂಸ್ ಆಗಿ ಬಾರ್ಡರ್ ಡಿಸೈನ್ ಟೈಪ್ ಹಾಕೊಂಡು ಹೋಗ್ಬೋದು. ಇದಕ್ಕೆ ಕುಚ್ಚು ಕಟ್ಟಿದ್ದೀನಿ ನೋಡಿ, ನೂರ ಇಪ್ಪತ್ತೇಳು ದಾರ ಸುತ್ಕೊಂಡು ಬೇಬಿ ಕುಚ್ಚು ಮಾಡಿರೋದು. ಸೊ ತುಂಬ ಈಸಿ ಇದೆ ಡಿಸೈನು, ಕಂಟಿನ್ಯೂಸ್ ಆಗಿ ಇದೇ ರೀತಿ ಹಾಕೊಂಡು ಹೋಗಿದ್ದೀನಿ ಸ್ಯಾರಿಗೆ. ಸೊ ತುಂಬ ನೀಟಾಗಿ ಬರುತ್ತೆ, ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಇದಕ್ಕೆ ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ತಾರೆ. ಕಡಿಮೆ ಜಾಸ್ತಿ ಪ್ಲೇಸಸ್ ಡಿಪೆಂಡ್ ಆಗುತ್ತೆ, ನೋಡಿಕೊಂಡು ನೀವು ಮಾಡ್ಕೋಬೋದು. ಸೊ ಡಿಸೈನ್ ಈ ರೀತಿ ಇದೆ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹೊಸೊಬ್ರು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ತುಂಬ ಈಸಿ ಇದೆ ಫ್ರೆಂಡ್ಸ್, ಒನ್ ಅವರ್ ಒಳಗೆ ಬೇಗ ಆಗೋಗುತ್ತೆ. ಒನ್ಸ್ ಟ್ರೈ ಮಾಡಿ friends. Thank you for watching. Thank you.